ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಪ್ರತಿ ತಿಂಗಳಿಗೂ ಕೂಡ ಜನಸ್ಪಂದನ ಕಾರ್ಯಕ್ರಮವನ್ನ ಮಾಡೋದ್ರ ಮೂಲಕ ಜನರ ಮನೆ ಬಾಗಿಲಿಗೆ ತೆರಳಿ ಅವರ ಸಮಸ್ಯೆಗಳನ್ನ ಕೇಳಲಾಗ್ತಾ ಇದೆ. ಸಮಸ್ಯೆಗಳನ್ನ ಜನರ ಬಳಿಗೆ ಹೋಗಿ ಅವರ ಗ್ರಾಮಗಳಿಗೆ ತೆರಳಿ ಅವರ ಸಮಸ್ಯೆಗಳ ಎಲ್ಲ ಅಧಿಕಾರಿಗಳ ಜೊತೆಗೂಡಿ ಈಗ ಬೆಳ್ಳಿ ಗದೆಯನ್ನ ನೀಡುವುದರ ಮೂಲಕ ತಮ್ಮ ಈ ಒಂದು ಬಹುದಿನದ ಸಮಸ್ಯೆಗೆ ಪರಿಹಾರವನ್ನ ನೀಡಿದಂತಹ ಮಾನ್ಯ ಶಾಸಕರಿಗೆ ಹಾಗೂ ಸಚಿವರಿಗೆ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ ತಮ್ಮೆಲ್ಲರ ಸಮ್ಮುಖದಲ್ಲಿ. ಧನ್ಯವಾದಗಳು. ಎಲ್ಲ ಫಲಾನುಭವಿಗಳು ದಯವಿಟ್ಟು ನಿರ್ಗಮಿಸಬೇಕು. ತಮಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಧನ್ಯವಾದಗಳು.
ಸರ್ ಒಂದೇ ಒಂದು ಸೆಕೆಂಡ್ ಸರ್. ಹಾಗೆ ನೋಡ್ತಾರೆ ಅಣ್ಣ, ನೋಡ್ತಾರೆ ಹಾಗೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
10 ಕೆಜಿ ಇದೆ ಅಂತ ಹೇಳಿದ್ರಲ್ರಿ.
ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಪ್ರತಿ ತಿಂಗಳಿಗೂ ಕೂಡ ಜನಸ್ಪಂದನ ಕಾರ್ಯಕ್ರಮವನ್ನ ಮಾಡೋದ್ರ ಮೂಲಕ ಜನರ ಮನೆ ಬಾಗಿಲಿಗೆ ತೆರಳಿ ಅವರ ಸಮಸ್ಯೆಗಳನ್ನ ಕೇಳಲಾಗ್ತಾ ಇದೆ. ಸಮಸ್ಯೆಗಳನ್ನ ಜನರ ಬಳಿಗೆ ಹೋಗಿ ಅವರ ಗ್ರಾಮಗಳಿಗೆ ತೆರಳಿ ಅವರ ಸಮಸ್ಯೆಗಳ ಎಲ್ಲ ಅಧಿಕಾರಿಗಳ ಜೊತೆಗೂಡಿ ಈಗ ಬೆಳ್ಳಿ ಗದೆಯನ್ನ ನೀಡುವುದರ ಮೂಲಕ ತಮ್ಮ ಈ ಒಂದು ಬಹುದಿನದ ಸಮಸ್ಯೆಗೆ ಪರಿಹಾರವನ್ನ ನೀಡಿದಂತಹ ಮಾನ್ಯ ಶಾಸಕರಿಗೆ ಹಾಗೂ ಸಚಿವರಿಗೆ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ ತಮ್ಮೆಲ್ಲರ ಸಮ್ಮುಖದಲ್ಲಿ. ಧನ್ಯವಾದಗಳು. ಎಲ್ಲ ಫಲಾನುಭವಿಗಳು ದಯವಿಟ್ಟು ನಿರ್ಗಮಿಸಬೇಕು. ತಮಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಧನ್ಯವಾದಗಳು.